ಬರ್ಲಿಕ್ಕೆ ಹೇಳಿ.
ನಿರ್ಮಾಣ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿ Siddaramaiah ನವರು.
ಮತ್ತೆ ಲಾ ಮಿನಿಸ್ಟರ್ಗೆ ಬರ್ಲಿಕ್ಕೆ ಹೇಳಿ.
ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿಯ ಬಜೆಟ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳು
ಲಾ ಮಿನಿಸ್ಟರ್ ಚೇಂಬರ್ಗೆ ಬರ್ಲಿಕ್ಕೆ ಹೇಳಿ, ಒಂದರಿಗೆ ಬರಲಿ.
ಅಧ್ಯಕ್ಷರೇ,
ಸಭಾಧ್ಯಕ್ಷ ಮಂಡಿಸಿದ್ದಾರೆ.
ಅಪ್ಪಗೆ ಎಲ್ಲ ವಿಧೇಯ ಕೊರ್ಪೆ.
ಒಬ್ಬ ಭಾರತ ರತ್ನ ಕಪೂರಿ ಕರ್ಪೂರಿ ಠಾಕೂರ್ ಅವರು ಬಿಹಾರದ ಮಾಜಿ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧ ನೌಕರ ಹಾಗೂ ಯಜಮಾನ ಸಂಬಂಧಗಳಾಗದೆ ಸಂವಿಧಾನದತ್ತ ಅಧಿಕಾರ ವ್ಯಾಪ್ತಿಯೊಳಗೆ ಸ್ವಾಯತ್ತ ಘಟಕಗಳಾಗಬೇಕು, ರಾಜ್ಯದ ಜೊತೆ ರಾಜ್ಯಗಳ ಜೊತೆ ಸಮಾನತೆ ಆಧಾರದಲ್ಲಿ ವ್ಯವಹರಿಸಬೇಕು ಅಂತ ಹೇಳ್ಬಿಟ್ಟು ಒಬ್ಬ ಭಾರತ ರತ್ನ ಅವ್ರು ಹೇಳಿದ್ದಾರೆ.
ಕೊಡ್ತೇನಪ್ಪ, ಶೈಲನ್ ಕೊಡ್ತೇನೆ, ಮುನಿರಾಜ್ ಕೊಡ್ತೇನೆ, ಉಮಾನಾಥ್ ಕೊಡ್ತೇನೆ, ನೀವು ಲಾಸ್ಟ್.
ಇವರಿಗೆ ಭಾರತ ರತ್ನ ಕೊಟ್ಟಿದ್ದು bjp ಸರ್ಕಾರ ಮಾನ್ಯ ಅಧ್ಯಕ್ಷರೇ. ಆದ್ರೆ ಈ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನ ನಮ್ಮ ಬೇರೆ ಪಕ್ಷಗಳ ರಾಜ್ಯಗಳಿಗೆ ತೋರಿಸ್ತಾ ಇರತಕ್ಕಂಥ ನಿಜಾಗ್ಲೂ ನೋವಿನ ಸಂಗತಿ ಮಾನ್ಯ ಅಧ್ಯಕ್ಷರೇ. ಜಿ ಎಸ್ ಟಿ ಮುಂಚೆ ವ್ಯಾಟ್ ಅನ್ನು ತೆಗೆದು ಜಿ ಎಸ್ ಟಿಯನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂದ್ರು ಮಾನ್ಯ ಅಧ್ಯಕ್ಷರೇ.
ಅಲ್ಲಿ ಟೈಮಿಂಗ್ ಕಾಣ್ತದಲ್ಲ, ಟೆನ್ ಟ್ವೆಂಟಿ ಫೈವ್, ಟ್ವೆಂಟಿ ತ್ರೀಗೆ ಸ್ಟಾರ್ಟ್ ಮಾಡಿದ್ದಾರೆ, ಟೆನ್ ಮಿನಿಟ್ಸ್ ಎಲ್ಲರಿಗೂ.
ಕೇಂದ್ರ ಸರ್ಕಾರ ಶೇಕಡ ರಾಜ್ಯಗಳ ತೆರಿಗೆ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಜಿ ಎಸ್ ಟಿ ಮಾಡೋದ್ರಿಂದ ಅಂತ ಮಾನ್ಯ ಅಧ್ಯಕ್ಷರು ಹೇಳಿದ್ರು.
ಅದಾದ ನಂತರ ಗಂಟೆಗೆ ಸ್ಟಾರ್ಟ್ ಮಾಡಿ, ಟೆನ್ಗೆ ಫೈನಲ್. ಇದೆ.
ಹದಿನೆಂಟು ಪರ್ಸೆಂಟ್ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಗುತ್ತೆ. ಒಂದು ವೇಳೆ ಜಾಸ್ತಿ ಆಗ್ಲಿದ್ರೆ ಪರಿಹಾರ ರೂಪದಲ್ಲಿ ನಿಮಗೆ ಆ ಮೊತ್ತವನ್ನು ಕೊಡ್ತೀವಿ ಅಂತೇಳಿ ಕೇಂದ್ರ ಸರ್ಕಾರ ಅವತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಜಾರಿಗೆ ತರಬೇಕಾದ್ರೆ ಹೇಳಿತ್ತು ಮಾನ್ಯ ಅಧ್ಯಕ್ಷರೇ.
ನೀವು ಲೀಡರ್ಗಳಿಗೆ ಹೇಳ್ಬೇಕು, ಅದಕ್ಕೆ ಲಘು ಲಘು ಮುಗಿಸ್ರಿ ಅಂತ ಹೇಳಿ.
ಆದ್ರೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರವರೆಗೆ ರಾಜ್ಯದಲ್ಲಿ ನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ ರೂಗಳ ಜಿ ಎಸ್ ಟಿ ತೆರಿಗೆ ಸಂಗ್ರಹಣ ಆಗ್ಬೇಕಾಯ್ತು ಮಾನ್ಯ ಅಧ್ಯಕ್ಷರೇ ಅಂತ ಅಂದಾಜಿಸಿದ್ರು.
ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ, ಎಲ್ಲರಿಗೂ ಬರುತ್ತೆ.
ಆದರೆ ವಾಸ್ತವಿಕವಾಗಿ ರಾಜ್ಯದಲ್ಲಿ ಮೂರು ಲಕ್ಷದ ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ನಾಲ್ಕು ಕೋಟಿ ರೂಗಳ ಜಿ ಎಸ್ ಟಿ ತೆರಿಗೆ ಎದುರಾಗಿ ಒಂದು ಲಕ್ಷದ ಆರು ಸಾವಿರದ ಇನ್ನೂರ ಐವತ್ತೆಂಟು ಕೋಟಿ ಪರಿಹಾರವನ್ನು ಮಾತ್ರ ಬಿಡುಗಡೆ ಮಾಡಿದೆ ಮಾನ್ಯ ಅಧ್ಯಕ್ಷರೇ. ಒಟ್ಟು ಏಳು ವರ್ಷಗಳಲ್ಲಿ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಕೋಟಿ ರೂಗಳು ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ, bjp ಸರ್ಕಾರದಿಂದ ನಷ್ಟ ಆಗಿದೆ ಮಾನ್ಯ ಅಧ್ಯಕ್ಷರೇ. ಹದಿನೈದನೇ ಹಣಕಾಸಲ್ಲಿ ಇದೇ bjp ಸರ್ಕಾರ ಇಲ್ಲಿತ್ತು. ಆದರೆ ಏನು ಕೂಡ ಮಾರುವ ನಮಗೆ ಬಹಳ ಅನ್ಯಾಯ ಆಗಿದೆ. ಹದಿನೈದನೇ ಹಣಕಾಸು ಆಯೋಗದಲ್ಲಿ ನಮ್ಮ ರಾಜ್ಯಕ್ಕೆ ಅರವತ್ತೆರಡು ಸಾವಿರದ ಒಂಬೈನೂರು ಕೋಟಿ ನಷ್ಟ ಆಗಿದೆ. ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಮಾನ್ಯ ಅಧ್ಯಕ್ಷರೇ ರಾಜ್ಯಕ್ಕೆ ಅಂದಾಜು ಅರವತ್ತೆರಡು ಸಾವಿರದ ತೊಂಬತ್ತೆಂಟು ಕೋಟಿ ನಷ್ಟ ಆಗಿದೆ. ಅದು bjp ಸರ್ಕಾರ ಅದನ್ನ ನೋಡಿ ಏನು ಮಾಡದ ರೀತಿ ಕೈ ಚೆಲ್ಲಿ ಕುಳ್ಕೊಡ್ತಿತ್ತು.
ಹಾ,
ಅವತ್ತು ಹೇಳ್ಬೋದಿತ್ತು ಹದಿನೈದನೇ ಹಣಕಾಸಿಗೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಅದು ಕೊಡಿ ಅಂತೇಳಿ. ಅವ್ರನ್ನ bjp ಸರ್ಕಾರ ಅದು ಏನು ಹೇಳ್ದಲೆ ಕೈ ಚೆಲ್ಲಿ ಕುಟ್ಟಿ ನಮ್ಮ ರಾಜ್ಯಕ್ಕೆ ತುಂಬಾ ಅನ್ಯಾಯ ಆಗಿದೆ ಮಾನ್ಯ ಅಧ್ಯಕ್ಷರೇ.
ಎಲ್ಲರಿಗೂ ಬರುತ್ತೆ ಸಂಜೆ ಮಟ್ಟ. ಇನ್ನೂ ಲೇಟ್ ಇದೆ, ಲೇಟ್ ಇದೆ,
ರಾಜ್ಯದ ಜಿ ಎಸ್ ಡಿ ಪಿ ಲೆಕ್ಕಾಚಾರ ಮಾಡುವ ವಿಧಾನದಲ್ಲಿ ಮಾನ್ಯ ಅಧ್ಯಕ್ಷರೇ ಜಿ ಎಸ್ ಡಿ ಪಿ ಲೆಕ್ಕ ಮಾಡ್ಬೇಕಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎಲ್ಲ ರಾಜ್ಯಗಳ ಜನಸಂಖ್ಯೆ ಒಂದೇ ರೀತಿ ಇತ್ತು.
ಇನ್ನೂ ಇಲ್ಲ. ಬಟ್ ಇದ್ರಲ್ಲಿದೆ, ಅವ್ರ ಲೀಸ್ಟ್ ನಲ್ಲಿ ಇನ್ನೂ ಇಲ್ಲ.
ಆದರೆ ಇವತ್ತು ನಮ್ಮ ಮುಂದುವರೆದ ರಾಜ್ಯಗಳು ಏನಾಗಿದೆ ಅಂದ್ರೆ ಏನು ಅಧ್ಯಕ್ಷರೇ, ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಂಡಿದ್ರಿಂದ ನಮ್ಮ ಇದು ಪಾಪ್ಯುಲೇಷನ್ ಜಾಸ್ತಿ ಆಗಿಲ್ಲ ಮಾನ್ಯ ಅಧ್ಯಕ್ಷರೇ. ಇದರಿಂದ ಲೆಕ್ಕಾಚಾರ ಹಾಕೋದು ನಿಜವಾಗ್ಲೂ ಕೂಡ ಏನು ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಂಡಿದ್ವಿ, ಜನಸಂಖ್ಯೆ ಕಡಿಮೆ ಮಾಡಿದ್ರಿಂದ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ ಮಾನ್ಯ ಅಧ್ಯಕ್ಷರೇ. ಇದರಿಂದ ಕೂಡ ಏನು ಇದೇ ರೀತಿ ನಾವು ಲೆಕ್ಕ ಹಾಕಿದ್ರೆ ಮುಂದಿನ ಪಾರ್ಲಿಮೆಂಟ್ ಕ್ಷೇತ್ರ ಇರ್ಬೋದು, ಅಸೆಂಬ್ಲಿ ಕ್ಷೇತ್ರಗಳು ನಮಗಿಂತ ಅವ್ರು ಜಾಸ್ತಿ ಆಗುತ್ತೆ ಮಾನ್ಯ ಅಧ್ಯಕ್ಷರೇ. ಅದರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಏನು ಜನಗಣತಿ ಆಗಿತ್ತು ಅದನ್ನು ಪರಿಗಣಿಸಿದ್ರೆ ಎಲ್ಲರಿಗೂ ಸಮಾನತಾದ ನ್ಯಾಯವನ್ನ ಎಲ್ಲ ರಾಜ್ಯಗಳು ಸಿಗುತ್ತೆ ಅನ್ನೋ ಮಾತನ್ನ ಮಾನ್ಯ ಅಧ್ಯಕ್ಷರೇ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ಅವೈಜ್ಞಾನಿಕ ಅನುಷ್ಠಾನ ಮಾನ್ಯ ಅಧ್ಯಕ್ಷರೇ, ಸೆಸ್ ಮತ್ತು ಸರ್ಚಾರ್ಜ್ಗಳು ಕೂಡ ಹೆಚ್ಚಳ ಮಾಡಿದ್ದಾರೆ. ತೆರಿಗೆ ಹಂಚಿಕೆ ಸೂತ್ರ ಬದಲಾವಣೆಯಿಂದಾಗಿ ರಾಜ್ಯಗಳ ಆರ್ಥಿಕ ಪರಿಸ್ಥಿತಿ ಮೇಲೆ ನಮಗೆ ವ್ಯತಿರಿಕ್ತ ಪರಿಣಾಮ ಆಗಿದೆ ಮಾನ್ಯ ಅಧ್ಯಕ್ಷರೇ. ಚರ್ಚ್ ಸೆಸ್ಗಳನ್ನ ಉಪಯೋಗಿಸ್ತಾರೆ, ಸರ್ಚಾರ್ಜ್ ಹಾಕ್ತಾರೆ, ಅದ್ರ ಮೇಲೆ ನಮಗೆ ಏನು ಕೊಡೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿ ಆಯೋಗದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ಎಂಬತ್ಮೂರು ಸಾವಿರದ ಇನ್ನೂರು ಕೋಟಿಗಳನ್ನ ನಮಗೆ ಹಂಚಿಕೆ ಮಾಡಿದೆ ಮಾನ್ಯ ಅಧ್ಯಕ್ಷರೇ. ಸರ್ಕಾರ, ನಮ್ಮ Siddaramaiah ಸರ್ಕಾರ ಎಂಬತ್ಮೂರು ಸಾವಿರದ ಇನ್ನೂರು ಕೋಟಿಗಳ ಅಷ್ಟು ಹಂಚಿಕೆಯನ್ನ ನಮ್ಮ ಮಾಡಿದೆ. ವಿತ್ತೀಯ ಕೊರತೆ ಜಿ ಎಸ್ ಡಿ ಪಿ ಮಾನ್ಯ ಅಧ್ಯಕ್ಷರೇ ಶೇಕಡ ಮೂರರೊಳಗೆ ಇದೆ ಮಾನ್ಯ ಅಧ್ಯಕ್ಷರೇ. ಒಟ್ಟು ಬಾಕಿ ಹೊಣೆಗಾರಿಕೆಗಳನ್ನ ಶೇಕಡ ಇಪ್ಪತ್ತೈದರೊಳಗೆ ಕಾಯ್ದುಕೊಂಡು ವಿತ್ತೀಯ ಅಂದ್ರೆ ಇಪ್ಪತ್ತೈದು ಕಾಯ್ದುಕೊಂಡಿದೆ ಮಾನ್ಯ ಅಧ್ಯಕ್ಷರೇ. ಇದು ನಮ್ಮ ಮಾನ್ಯ Siddaramaiah ನವರು ಯಾವತ್ತೂ ಕೂಡ ವಿತ್ತೀಯ ಹೊಣೆಗಾರಿಕೆಯನ್ನು ಪಾಲಿಸುವ ಮೂಲಕ ಆರ್ಥಿಕ ಶಿಸ್ತನ್ನ ಮಾನ್ಯ Siddaramaiah ನವರು ಮಾಡಿದ್ದಾರೆ ನಮ್ಮ ರಾಜ್ಯದಲ್ಲಿ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ ಮಾನ್ಯ ಅಧ್ಯಕ್ಷರೇ. ಆರ್ಥಿಕ ಸ್ಥಿತಿಯನ್ನು ಬಿಟ್ಟು, ಸುಸ್ಥಿತಿಯನ್ನು ಬಿಟ್ಟು, ಶಿಸ್ತನ್ನು ಬಿಟ್ಟು ಯಾವತ್ತೂ ಕೂಡ ಅವರು ಬಜೆಟ್ ಅನ್ನು ಮಂಡಿಸಿಲ್ಲ. ಅದು ಕೇಂದ್ರ ಸರ್ಕಾರ ಆರ್ಥಿಕ ಸ್ಥಿತಿಯನ್ನು ಬಿಟ್ಟು ಹಣಕಾಸನ್ನು ಮಂಜೂರು ಮಾಡಿದೆ. ಹಿಂದಿನ bjp ಸರ್ಕಾರವೂ ಅಷ್ಟೇ ಆರ್ಥಿಕ ಸ್ಥಿತಿ ಬಿಟ್ಟು ದಿವಾಳಿ ಮಾಡತಕ್ಕಂಥ ತಂದಿದೆ. ಲಕ್ಷಾಂತರ ಕೋಟಿ ಹಣ ಅವ್ರು ಮಾಡಿಟ್ಟ ಬಾಕಿ ಹಣ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಒದಗಿದೆ ಮಾನ್ಯ ಅಧ್ಯಕ್ಷರೇ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸಾಲಿನ ಆಯೋಗವು ನಮ್ಮ ರಾಜ್ಯದ ಮುಂದಿನ ನಡೆಯನ್ನು ನಿರೂಪಿಸುತ್ತೆ ಮಾನ್ಯ ಅಧ್ಯಕ್ಷರೇ. ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯದೊಂದಿಗೆ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಮುಂದಿನ ಒಂದು ಹತ್ತು ದಶ ದಶಕಗಳ ಹಾದಿಯನ್ನು ದಶಕಗಳ ಹಾದಿಯನ್ನ ಅದು ಜಾರಿಗೆ ಮುಂದೆ ಸುಮಗ ಮಾಡಿಕೊಟ್ಟಿದ್ದೆ ಮಾನ್ಯ Siddaramaiah ನ ಬಜೆಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೆ ಮಾನ್ಯ ಅಧ್ಯಕ್ಷರೇ. ಈ ಆಯೋಗವು ನಮ್ಮ ಸರ್ಕಾರದ ಹೆಮ್ಮೆಯ ಪಂಚ ಗ್ಯಾರಂಟಿ ಯೋಜನೆಗಳೊಂದಿಗೆ ಉದ್ಯೋಗ ಸೃಜನೆ, ಶಿಕ್ಷಣ, ಆರೋಗ್ಯ, ಬಡತನ, ಹಸಿವು ನಿವಾರಣೆ, ಕೃಷಿ ಮತ್ತು ನೀರಾವರಿಗೆ ಪ್ರೋತ್ಸಾಹವನ್ನ ಮಾಡಿ ಮೂಲಸೌಕರ್ಯ ಅಭಿವೃದ್ಧಿಗೆ ಆದ್ಯತೆ ನೀಡುವ ಮೂಲಕ ಕರ್ನಾಟಕ ಮಾದರಿ ಅಂದರೆ ಕರ್ನಾಟಕ ಮಾದರಿ ಅನ್ನೋ ರೀತಿಯಲ್ಲಿ ಅಭಿವೃದ್ಧಿಯನ್ನ ನಾವು ಮಾಡ್ತಾ ಇದ್ದೀವಿ ಒಂದು ಅಂತ ಮಾಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ಮಾನ್ಯ ಅಧ್ಯಕ್ಷರೇ.
ಕರ್ನಾಟಕ ರಾಜ್ಯ ದೇಶದಲ್ಲಿ ಹೆಚ್ಚು ಜಿ ಎಸ್ ಟಿ ಸುಮಾರು ಎರಡನೇ ರಾಜ್ಯವಾಗಿದೆ ಮಾನ್ಯ ಅಧ್ಯಕ್ಷರೇ. ಇಡೀ ದೇಶದಲ್ಲಿ ಮಹಾರಾಷ್ಟ್ರ ಬಿಟ್ಟರೆ ನಮ್ಮ ರಾಜ್ಯ ಹೆಚ್ಚು ಜಿ ಎಸ್ ಟಿಯನ್ನ ಕೊಡ್ತಾ ಇದೆ ಮಾನ್ಯ ಅಧ್ಯಕ್ಷ ಕೇಂದ್ರ ಸರ್ಕಾರಕ್ಕೆ. ತಲಾಯಾದದಲ್ಲಿ ಮಾನ್ಯ ಅಧ್ಯಕ್ಷರೇ, ಪರ್ ಕ್ಯಾಪಿಟಲ್ ಇನ್ಕಮ್ ಅಲ್ಲಿ ದೆಹಲಿ, ತೆಲಂಗಾಣ ಬಿಟ್ಟರೆ ನಮ್ಮ ದೇಶ ನಮ್ಮ ರಾಜ್ಯ ಮೂರು ಸ್ಥಾನದಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಅಲ್ಲಿ.
ಅವ್ರಿಗೆ ಹೇಳಲ್ಲ,
ಅದಕ್ಕೆ ಕಾರಣ ಇವತ್ತು ಕೊಡ್ತಿರತಕ್ಕಂಥ ಗ್ಯಾರಂಟಿಗಳಿರ್ಬೋದು, ಅಭಿವೃದ್ಧಿ ಆಗ್ತಿರತಕ್ಕಂಥದ್ದು ಇರ್ಬೋದು ಮಾನ್ಯ ಅಧ್ಯಕ್ಷರೇ. ವಿದೇಶಿ ಹೂಡಿಕೆ ಆಕರ್ಷಣೆಯಲ್ಲಿ ಮೂರನೇ ಸ್ಥಾನದಲ್ಲಿದೆ ಮಾನ್ಯ ಅಧ್ಯಕ್ಷರೇ. ವಿದೇಶಿ ಹೂಡಿಕೆಯಲ್ಲಿ ನಮ್ಮ ರಾಜ್ಯ ಮೂರನೇ ಸ್ಥಾನದಲ್ಲಿದೆ ಇಡೀ ದೇಶದಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅದರಲ್ಲಿ ಆರ್ಥಿಕ ಚೇತರಿಕೆ ಶೇಕಡ ಏಳು ಪಾಯಿಂಟ್ ನಾಲ್ಕರಷ್ಟು ಬೆಳವಣಿಗೆಯನ್ನು ನಮ್ಮ ರಾಜ್ಯ ಸಾಧಿಸಿದೆ ಮಾನ್ಯ ಅಧ್ಯಕ್ಷರೇ. ಆದರೆ ಕೇಂದ್ರ ಸರ್ಕಾರದ ದೇಶದ ಆರ್ಥಿಕ ಬೆಳವಣಿಗೆ ಶೇಕಡ ಆರು ಪಾಯಿಂಟ್ ನಾಲ್ಕರಂತೂ ಹೆಚ್ಚಾಗಿದೆ. ಅದರಿಂದ ನಮ್ಮ ಈ ಆರ್ಥಿಕ ಚೇತರಿಕೆ ಕೇಂದ್ರ ಸರ್ಕಾರಕ್ಕಿಂತ ಒಳ್ಳೆಯ ಆರ್ಥಿಕ ಚೇತ ಚೇತರಿಕೆ ನಮ್ಮ ರಾಜ್ಯದಲ್ಲಿ ಆಗಿದೆ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಕರ್ನಾಟಕದ ಸದೃಢ ಆರ್ಥಿಕ ನೀತಿಗಳು, ವೈವಿಧ್ಯಮ ಕೈರೋ ಕೈರೋ ಕೈಗಾರಿಕೋದ್ಯಮ, ಮಾಹಿತಿ ತಂತ್ರಜ್ಞಾನ ಪ್ರೇರಿತ ಸೇವಾ ವಲಯ ಮತ್ತು ಹೆಚ್ಚಿನ ಬಂಡವಾಳ ಹೂಡಿಕೆಯಿಂದಾಗಿ ರಾಜ್ಯವು ಆರ್ಥಿಕ ಪುನಶ್ಚೇತನ ಹೊಂದಲು ಸಾಧ್ಯವಾಗಿದೆ ಮಾನ್ಯ ಅಧ್ಯಕ್ಷರೇ. ಇತ್ತೀಚೆಗೆ ಮಾಡಿದಂಥ ಫೆಬ್ರವರಿ ಇಪ್ಪತ್ತೈದರಲ್ಲಿ ಕರ್ನಾಟಕ ಜಾಗತಿಕ ಹೊಣೆಗಾ ಹೂಡಿಕೆದಾರರ ಸಮ್ಮೇಳನ ಅಂದ್ರೆ ಜಿಮ್ಮನ್ನ ನಮ್ಮ ರಾಜ್ಯ ಸರ್ಕಾರ ಮಾಡಿತ್ತು ಮಾನ್ಯ ಅಧ್ಯಕ್ಷರೇ. ಅದರಲ್ಲಿ ಹತ್ತು ಪಾಯಿಂಟ್ ಎರಡು ಏಳು ಟ್ರಿಲಿಯನ್ ಹತ್ತು ಪಾಯಿಂಟ್ ಎರಡು ಏಳು ಟ್ರಿಲಿಯನ್ ಮೌಲ್ಯದ ಪ್ರಸ್ತಾವನೆಗಳು ಸ್ವೀಕೃತವಾಗಿರೋದು ನಿಜವಾಗ್ಲೂ ಕೂಡ ಒಂದು ಹೆಮ್ಮೆಯ ವಿಚಾರ. ಇದರಿಂದ ರಾಜ್ಯ ಅಭಿವೃದ್ಧಿ ಪಥಕ್ಕೆ ಹೋಗ್ತಾ ಇದೆ ಅನ್ನತಕ್ಕಂಥದ್ದು ಇದೊಂದು ಸೂಚನೆಯನ್ನು ಮಾತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಮಾನ್ಯ ಅಧ್ಯಕ್ಷರೇ. ಪ್ರಸ್ತುತ ಹಣಕಾಸು ವರ್ಷದಲ್ಲಿ ಈ ಯೋಜನೆಯಲ್ಲಿ ಗ್ಯಾರಂಟಿಗಳಿಗಾಗಿ ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿಗಳನ್ನ ನಮ್ಮ ರಾಜ್ಯ ಸರ್ಕಾರ ಒದಗಿಸಲಿದೆ ಮಾನ್ಯ ಅಧ್ಯಕ್ಷ ಒದಗಿಸಿದೆ ಮಾನ್ಯ ಅಧ್ಯಕ್ಷರೇ. ರಾಜ್ಯದ ರಸ್ತೆ ಮೂಲಸೌಕರ್ಯಗಳು ಅಭಿವೃದ್ಧಿಗಾಗಿ ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಕಾರ್ಯ ಎಂಬ ಹೊಸ ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಪರಿಚಯಿಸಿದ್ದಾರೆ.
ನಿಂದ
ಮುಖ್ಯಮಂತ್ರಿ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಕಾರ್ಯಕ್ರಮ ಎಂಬ ಹೊಸ ಯೋಜನೆಯನ್ನ ಪರಿಚಯಿಸಿ ಈ ಯೋಜನೆಯ ಮೂಲಕ ರಾಜ್ಯದ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಗೆ ರಸ್ತೆ, ಸಣ್ಣ ನೀರಾವರಿ ಹಾಗೂ ಮೂಲಸೌಕರ್ಯಗಳು ಒದಗಿಸಲು ಒಟ್ಟು ಎಂಟು ಸಾವಿರ ಕೋಟಿಗಳನ್ನು ಮಾನ್ಯ ಅಧ್ಯಕ್ಷರೇ ಎಂಟು ಸಾವಿರ ಕೋಟಿ ನೀಡುತ್ತಿರುವುದು ನಿಜೊಬ್ಬ ಪ್ರತಿಯೊಬ್ಬ ಶಾಸಕನಿಗೂ ಒಂದು ಹೃದಯಪೂರ್ವಕ ಅಭಿನಂದನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾವು ತಿಳಿಸಲಿಕ್ಕೆ ಇಷ್ಟಪಡ್ತಿದ್ದೀವಿ ಮಾನ್ಯ ಅಧ್ಯಕ್ಷರೇ.
ಈ ಸ್ಪೀಕರ್ ಬರೆದಿಟ್ಟು ಹೋಗಿದ್ರಾಗಿಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಐದು ಬರೆದಿಟ್ಟು ಹೋಗಿದ್ದಾರೆ. ಲಿಸ್ಟ್ ಇದೆ, ಭಾಳ ಇದೆ ಅಲ್ಲ, ಅನ್ಲಿಮಿಟೆಡ್ ಅನ್ಲಿಮಿಟೆಡ್.
ಕೃಷಿ ಮತ್ತು ತೋಟಗಾರಿಕೆ ಮಾನ್ಯ ಅಧ್ಯಕ್ಷರೇ, ಕೃಷಿ ಭಾಗ್ಯ ಯೋಜನೆ, ಕೃಷಿ ಯಾಂತ್ರೀಕರಣ, ಹನಿ ನೀರಾವರಿ ಹೆಚ್ಚಿನ ಅನುದಾನವನ್ನು ಮಾನ್ಯ ಸರ್ಕಾರ ನೀಡಿದೆ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಸೇರಿಸ್ತೇನೆ. ಈಗ ಮೊದಲು ಐದು ಮುಗಿಸೋಣ, ಮುಗಿಸಿದ ಮ್ಯಾಗ ನಿಂದು ಹೇಳ್ತೀನಿ.
ಮಲೆನಾಡು ಜಿಲ್ಲೆಗಳಲ್ಲಿ ಎಲೆಚುಕ್ಕೆ, ನಮ್ಮ ಮಲೆನಾಡು ಅಡಕೆ ರೋಗಕ್ಕೆ ಎಲೆಚುಕ್ಕೆ ರೋಗ ಅಂತ ಬಂದ್ಬಿಟ್ಟು ಮಾನ್ಯ ಅಧ್ಯಕ್ಷರೇ ಎರಡು ಲಕ್ಷಕ್ಕಿಂತ ಅಧಿಕ ಬೆಳೆಗಾರರು ಸಂಕಷ್ಟಕ್ಕೀಡಾಗಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಇದಕ್ಕೋಸ್ಕರ ಮಾನ್ಯ ಸರ್ಕಾರವು ಇದನ್ನು ನಿಯಂತ್ರಿಸೋಕ್ಕೋಸ್ಕರ ಅರವತ್ತೆರಡು ಕೋಟಿ ರುಗಳನ್ನು ಒದಗಿಸಿರುವುದು ನಿಜವಾಗ್ಲೂ ಕೂಡ ಒಂದು ಅಡಿಕೆ ಬೆಳೆಗಾರರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಇನ್ನು ಎರಡು ನಿಮಿಷನಲ್ಲಿ ಮುಗಿಸ್ಬಿಡಿ, ಎರಡು ನಿಮಿಷದಲ್ಲಿ ಮುಗಿಸಿ, ಎರಡು ನಿಮಿಷ.
ಆಯ್ತು ಮಾನ್ಯ ಅಧ್ಯಕ್ಷ, ಮೂರು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಮತ್ತು ಪಶುಸಂಗೋಪನೆಯಲ್ಲಿ ಐವತ್ತು ನೂತನ ಪಶು ಚಿಕಿತ್ಸಾಲಯಗಳನ್ನ ಪ್ರಾರಂಭಿಸಬೇಕು, ಪ್ರಾರಂಭಿಸ್ತಾ ಪ್ರಾರಂಭಿಸ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕ್ಷೇತ್ರಕ್ಕೂ ಕೂಡ ಹೆಚ್ಚಿನ ಪಶು ಪಶು ಆಸ್ಪತ್ರೆಗಳನ್ನು ಕೊಡಬೇಕು ಅನ್ನೋ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜಲಸಂಪನ್ಮೂಲದಲ್ಲಿ ಮಾನ್ಯ ಅಧ್ಯಕ್ಷರೇ, ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ವಿಶ್ವೇಶ್ವರಯ್ಯ ಜಲ ನಿಗಮದಿಂದ ತರೀಕೆರೆ ಏತ ನೀರಾವರಿಗೋಸ್ಕರ ಮಾನ್ಯ ಅಧ್ಯಕ್ಷರೇ ಸುಮಾರು ಎಂಟುನೂರು ಕೋಟಿಯನ್ನ ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಮತ್ತು ಎಂ ಬಿ ಪಾಟೀಲ್ ಅವರು ಮಾಡಿದ್ರು. ಅದನ್ನು ಈಗ ನಮ್ಮ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅದನ್ನು ಪೂರ್ಣವಾಗಿ ಮುಗಿಸ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷರೇ. ಇದರಿಂದ ನಮಗೆ ಸುಮಾರು ಐವತ್ತು ಸಾವಿರ ಎಕರೆಗಳಿಗೆ ನೀರಾವರಿ ಡ್ರಿಪ್ ಇರಿಗೇಷನ್ ಮಂತ್ರ ಮಾಡಿಕೊಟ್ಟಿದ್ದಾರೆ ಮತ್ತು ಸುಮಾರು ನೂರಾ ಕೆರೆಗಳನ್ನ ತುಂಬಿಸಲಿಕ್ಕೆ ಈ ಯೋಜನೆಯಿಂದ ನಮಗೆ ಸಾಕು
Thank you.
ಹೇಳಿದ್ರು ಅಪ್ಪರ್ ಭದ್ರ ಪಾಠ. ಆದ್ರೆ ಇವತ್ತರೆಗೂ ಐದು ರೂಪಾಯಿಯನ್ನು ಕೂಡ ಈಗ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಮಾನ್ಯ ಅಧ್ಯಕ್ಷರೇ.
Next Shailendra Beldal.
ಒಂದು ನಿಮಿಷ ಮುಗಿಸ್ಬಿಡ್ತೀವಿ ಅಧ್ಯಕ್ಷರೇ.
Shailendra Beldal next.
ತರೀಕೆರೆಯಲ್ಲಿ ಮಾನ್ಯ ಅಧ್ಯಕ್ಷರೇ ಏತಾನೂರಲ್ಲಿ ಬಿಟ್ಟು ಹೋಗಿರತಕ್ಕಂಥ ಅಜ್ಜಂಪುರ ತಾಲೂಕು ಶಿವನಿ ಹೋಬಳಿಯ ಕೆಲವು ಗ್ರಾಮಗಳಿಗೆ ಏತಾನೂರು ಮುಖಾಂತರ ನೀರನ್ನು ಕೊಡಬೇಕು ಅನ್ನೋ ಮಾತುಗಳನ್ನು ಹೇಳ್ತಾ, ಮತ್ತು A D B K P S C ಶಾಲೆಯನ್ನು ಎ ಡಿ ಬಿ ಬ್ಯಾಂಕ್ ಮುಖಾಂತರ ಸುಮಾರು ಎರಡು ಸಾವಿರದ ಏಳ್ನೂರು ಕೋಟಿ ವೆಚ್ಚದಲ್ಲಿ ಐನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನ ಹೊಸದಾಗಿ ಪ್ರಾರಂಭಿಸಕ್ಕೆ ಅವರು ಒಂದು ರೂಪರೇಷೆ ಹಾಕೊಂಡಿದ್ದಾರೆ.
List ಏನಿದೆ ಅದನ್ನು ಓದ್ತಾ ಇದ್ದೀನಿ.
ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಸುಮಾರು ಐದು ಹೊಸ ಶಾಲೆಗಳನ್ನು ಮಂಜೂರು ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೆ ಮಾನ್ಯ ಅಧ್ಯಕ್ಷರೇ.
ಬರ್ತಾರೆ
ಅದೇ ರೀತಿಯಾಗಿ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ ನಮ್ಮಲ್ಲಿ ಹೊಸ ತಾಲೂಕನ್ನು ಮಾಡಿದ್ದಾರೆ. ಅಲ್ಲಿಗೆ ಹೊಸದಾಗಿ ಸಮುದಾಯ ಆರೋಗ್ಯ ಕೇಂದ್ರವನ್ನು ಮಾಡಿಕೊಡ್ಬೇಕು ಮತ್ತು ಆಸ್ಪತ್ರೆಯನ್ನು ಮೇಲೆಗೆದ್ದೇರಿಸಬೇಕು ಮತ್ತು ಟ್ರಾಮಾ ಕೇರ್ ಸೆಂಟರ್ಗಳನ್ನು ಕೊಡಬೇಕು ಅನ್ನೋ
ಇಲ್ಲ, ಅವ್ರು ಶೈಲೇಂದ್ರ ಬೆಲ್ದಾಳ್ ಊರಿಗೆ ಹೋಗ್ತಾ ಇದಾರಂತ ಅವರು.
ಎಲ್ಲ ಊರಿಗೆ ಹೋಗುವವರು ಇರೋದು.
ಮಾತುಗಳನ್ನ ಸಂದರ್ಭದಲ್ಲಿ ಹೇಳ್ತಾ,
ಆಯ್ತಾ?
ಅಶೋಕ್ ಅಶೋಕ್ ಅವ್ರು ಅವ್ರಿಗೆ ಹೇಳಿದಾರೆ, ನಾನು ಕರೆದಿದ್ದೀನಿ ಇವ್ರನ್ನ. ಶೈಲೇಂದ್ರ ಬೆಲ್ದಾಳ್
ಸಮಾಜ ಕಲ್ಯಾಣ, ಪರಿಶಿಷ್ಟ ವರ್ಗ ಕಲ್ಯಾಣ, ಹಿಂದುಳಿದ ವರ್ಗ ಕಲ್ಯಾಣ ಈ ಬಗ್ಗೆ ಮಾನ್ಯ ಇಲಾಖೆಗಳ ವ್ಯಾಪ್ತಿಯಲ್ಲಿ ಪರಿಶಿಷ್ಟ ಜಾತಿ,
ನೆಕ್ಸ್ಟ್ ಬೇಲೂರು ಸುರೇಶ್
ಶೈಲೇಂದ್ರ ಬೆಲ್ದಾಳ್.
ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಜಾತುವಾರಿ ಅಭಿವೃದ್ಧಿಗಳ ನಿಗಮಗಳನ್ನ ಪ್ರತಿಯೊಂದು ಜಾತಿಗೆ ಅಭಿವೃದ್ಧಿ ನಿಗಮವನ್ನು ಮಾನ್ಯ ಸರ್ಕಾರ ಮಾಡಿದೆ ಮಾನ್ಯ ಅಧ್ಯಕ್ಷರೇ.
ಕೊರ್ಪೆ ಕೊರ್ಪೆ, ಯಾಕೆ ಗಡಿಬಿಡಿ ಮಾಡುದು? ಕೊಡ್ತೇನಲ್ಲ, ಯಾಕೆ ರೆಸ್ಟ್ಲೆಸ್ ಇಷ್ಟು?
ಆದರೆ ಯಾವ್ಯಾವ ಜಾತಿಯಲ್ಲಿ ಎಷ್ಟೆಷ್ಟು ಜನಸಂಖ್ಯೆ ಇದ್ದಾರೆ ಮಾನ್ಯ ಮಾನ್ಯ ಅಧ್ಯಕ್ಷ ಸರ್ಕಾರಕ್ಕೆ ಗೊತ್ತಿಲ್ಲ.
ಆ ಶ್ರೀನಿವಾಸ್,
ಅದರಿಂದ ಕಾಂತರಾಜ್ ವರದಿಯನ್ನ ಜಾರಿ ಮಾಡಬೇಕು.
ಓಕೆ,
ಯಾವ್ಯಾವ ಯಾವ್ಯಾವ ಜನಾಂಗದ ಎಷ್ಟೆಷ್ಟಿದ್ದಾರೆ, ಅವರ ಆರ್ಥಿಕ ಸ್ಥಿತಿಯನ್ನು ಅದನ್ನ ತಿಳಿದುಕೊಂಡು ಮುಂದಿನ ನಿಗಮಗಳಲ್ಲಿ ಅದಕ್ಕೆ ಹಣವನ್ನು ಇಡಬೇಕು ಅನ್ನತಕ್ಕಂಥ ಮಾತನ್ನ ಹೇಳ್ತಿದ್ದೇನೆ ಮಾನ್ಯ ಅಧ್ಯಕ್ಷರೇ. ನಮ್ಮ ಊರಲ್ಲಿ ಕುರುಬರಿದ್ದಾರೆ, ದೇವಾಂಗದರಿದ್ದಾರೆ, ಉಪ್ಪಾರಿದ್ದಾರೆ. ಆದ್ರೆ ಮೂಡಿಗೆರೆಯಲ್ಲಿ ದೇವಾಂಗದವರು ಇಲ್ಲ, ಕುರುಬರು ಇಲ್ಲ, ಉಪ್ಪಾರು ಇಲ್ಲ. ಅಲ್ಲಿಗೆ ಅನುದಾನವನ್ನು ಕೊಟ್ಟರೆ ಯಾರಿಗೆ ಕೊಡ್ತಾರೆ ಮಾನ್ಯ ಅಧ್ಯಕ್ಷ?
ಆಯ್ತು ಶ್ರೀನಿವಾಸ್, ಅಲ್ಲಿ ಇಲ್ಲಿ ಮಾತ್ರ ಆಗ್ತದೆ, ಟೈಮ್ ಇಲ್ಲ ಇಲ್ಲಿ.
ಅದಕ್ಕೋಸ್ಕರ ಅಲ್ಲಲ್ಲ, ಕಾಂತರಾಜ್ ವರದಿಯ ಜಾರಿಗೆ ತರಬೇಕು ಅನ್ನೋ ಮಾತುಗಳನ್ನ ಹೇಳ್ತಿದ್ದೆ ಮಾನ್ಯ ಅಧ್ಯಕ್ಷರೇ.
ಓಕೆ ಸುರೇಶ್ ಬೇಲೂರ್,
ಇವತ್ತು ಇವತ್ತು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮಾನ್ಯ ಅಧ್ಯಕ್ಷರೇ, ನಾವೊಂದು ಮಾತು ಈಗ ಈಗ ಮುಗಿಸ್ತೀನಿ, ಶಾರ್ಟ್ ಮಾಡ್ತಿದ್ದೀನಿ ಮಾನ್ಯ ಅಧ್ಯಕ್ಷರೇ, ಶಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಾಳಿನ ಬೆನ್ನು ಹೊತ್ತಿ ನೂರಾರು ಊರು ಸುತ್ತಿ ಏನೇನು ಕಂಡ ಮೇಲೆ ನಮ್ಮೂರೇ ನಮಗೆ ಚಂದ ಅಂತೇಳಿ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಆಕಸ್ಮಿಕ ಚಲನಚಿತ್ರ ಈ ಮಾತನ್ನ ಹಾಡನ್ನು ಹೇಳಿದ್ದಾರೆ. ನಮ್ಮ ಜಿಲ್ಲೆ ರಾಜ್ಯದ ಪ್ರವಾಸೋದ್ಯಮಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದು ಪ್ರವಾಸಿಗರ ಸ್ವರ್ಗವಾಗಿದೆ ಮಾನ್ಯ ಅಧ್ಯಕ್ಷ. ಚಿಕ್ಕಮಗಳೂರು ಜಿಲ್ಲೆಯ ಪ್ರಾಕೃತಿಕವಾಗಿ, ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ ಬಾಬಾ ಬುಡನ್ಗಿರಿ ಇದೆ, ಶೃಂಗೇರಿ, ಕಳಸ, ಹೊರನಾಡು, ಕೆಮ್ಮಣ್ಣುಗುಂಡಿ, ಕಲ್ಲತ್ತಿಗಿರಿ, ಹೆಬ್ಬೆ ಜಲಪಾತ, ನೀಲಕುರುವಂಜಿ ಮತ್ತು ಭದ್ರಾ ವನ್ಯಜೀವಿ ಧಾಮ ಇಂತಹ ಅನೇಕ ಪ್ರೇಕ್ಷಣೀಯ ಸ್ಥಳಗಳು ಹೊಂದಿರುವ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕು ಮಾನ್ಯ ಅಧ್ಯಕ್ಷಗಳೇ. ಅಲ್ಲಿ ರಸ್ತೆಗಳು ತುಂಬಾ ಮಳೆ ಜಾಸ್ತಿಯಾಗಿ ಹಾಳಾಗಿದೆ.
ಆಯ್ತು ಶ್ರೀನಿವಾಸ್,
ಮುಗಿಸೇ ಬಿಟ್ಟೆ, ನೀವು ಎರಡು ಒಂದು ನಿಮಿಷ ಮಾಡಿ ಅಧ್ಯಕ್ಷ, ಮುಗಿಸೇ ಬಿಟ್ಟೆ. ಒಂದೇ ಮನೆಗಳ ಅಲ್ಲಿ ನಿಜವಾಗ್ಲೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇಲ್ಲಿ ಪ್ರವಾಸೋದ್ಯಮ ಒಂದು ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು. ಒನ್ ಸ್ಟೇಟ್ ಮೆನಿ ವರ್ಲ್ಡ್ ರೀತಿಯಲ್ಲಿ ಇದನ್ನು ಅಭಿವೃದ್ಧಿ ಪಡಿಸಬೇಕು ಅನ್ನೋ ಮಾತನ್ನು ಹೇಳ್ತಾ ಕೊನೆಗೆ ಮಾನ್ಯ ಅಧ್ಯಕ್ಷರೇ, ಕೊನೆಗೆ ಏನು ನಮ್ಮಲ್ಲಿ ಕಾ ನಮ್ಮಲ್ಲಿ ಆನೆಗಳ ಕಾಟ, ಪ್ರಾಣಿಗಳ ಕಾಟ ತುಂಬಾ ಇದೆ ಮಾನ್ಯ ಅಧ್ಯಕ್ಷರೇ. ಅದಕ್ಕೋಸ್ಕರ ಹೆಚ್ಚಿನದಾಗಿ ಮುನ್ನೂರ ತೊಂಬತ್ತೆರಡು ಬ್ಯಾರಿಕೇಡ್ಗಳನ್ನು ಇದುವರೆಗೂ ನಿರ್ಮಿಸಿದ ಕಿಲೋಮೀಟರ್ ನಿರ್ಮಿಸಿದೆ. ಇನ್ನೂ ಹೆಚ್ಚಿನ ನೂರೈವತ್ತು ಕಿಲೋಮೀಟರ್ ಬ್ಯಾರಿಕೇಡ್ ನಿರ್ಮಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಗೆ ಹೆಚ್ಚಿನ ಅನುದಾನವನ್ನು ಅದರಲ್ಲಿ ಕೊಡಬೇಕು ಅನ್ನೋ ಮಾತನ್ನು ಹೇಳ್ತಾ ಕೊನೆಯದಾಗಿ ಮಾನ್ಯ ಅಧ್ಯಕ್ಷರೇ, ನಮ್ಮ ಜಿಲ್ಲೆಯಲ್ಲಿ ತಮ್ಮ ತರೀಕೆರೆ ಕ್ಷೇತ್ರದಲ್ಲಿ ಒಂದು ಅಜ್ಜಂಪುರ ಹೊಸ ತಾಲೂಕು ಮಾಡಿದ್ದಾರೆ. ಅದಕ್ಕೆ ನಮಗೆ ಜಾಗವನ್ನು ಕೂಡ ವಿಶ್ವೇಶ್ವರ ಜಲ ನಿಗಮದಲ್ಲಿ ಕೊಟ್ಟಿದ್ದಾರೆ. ಹೊಸದಾಗಿ ಕಂದಾಯ ಭವನವನ್ನು ಕೂಡ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡಲಿಕ್ಕೆ ಸರ್ಕಾರಕ್ಕೆ ವಂದಿಸ್ತಾ ಕೊನೆಯದಾಗಿ ಮಾನ್ಯ ಅಧ್ಯಕ್ಷರೇ, ನಾನು ಬಜೆಟ್ ಅಲ್ಲಿ ಒಂದು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮಾನ್ಯ ಅಧ್ಯಕ್ಷರೇ. ಬಹಳ ಇಂಪಾರ್ಟೆಂಟ್ ಅದು. ಅದು ನಮ್ಮ Siddaramaiah ನವರು ಅರಣ್ಯ ಅಂಚಿನ ಆಡಿನಲ್ಲಿ ವಾಸ ಮಾಡುತ್ತಿರುವ ಸೋಲಿಗ, ಅರಸರು, ಜೇನುಕುರುಬ, ಗೌಡಲು, ಸಿದ್ದು ಕುಡಿ ಸಿದ್ದು ಕುಡಿಯ ಇಂಥ ಅನೇಕ ಜಾಗಗಳು ಹದಿಮೂರು ಜ ಜನಾಂಗಗಳಿಗೆ ಸುಮಾರು ಇನ್ನೂರು ಕೋಟಿಯಷ್ಟು ಅನುದಾನವನ್ನು ನಿರ್ಮಿಸಿ ಅವರಿಗೆ ಮತ್ತೆ ರಾಜ್ಯದ ಸಿವಿಲ್ ಸೇವೆಗಳಲ್ಲಿ ಪ್ರಾತಿನಿಧ್ಯ ಕೊಡ್ತಿರೋದು ನಿಜವಾಗ್ಲೂ ಕೂಡ ವಿಶೇಷವಾದ ಕಾಡು ಕುರುಬ ಕಾಡಲ್ಲಿ ವಾಸ ಮಾಡೋ ಜನರಿಗೆ ವಿಶೇಷವಾಗಿ ನಮ್ಮ ಸರ್ಕಾರ ಅವರಿಗೆ ಆದ್ಯತೆ ಕೊಟ್ಟಿರೋದು ತುಂಬಾ ಸಂತೋಷ ವಿಷಯ ಮಾನ್ಯ ಅಧ್ಯಕ್ಷರೇ. ಕೊನೆಯದಾಗಿ ಲಾಸ್ಟ್ ಒಂದೇ ಮಾತು ಮನೆ ಒಂದೇ ಮಾತು ಮುಗಿಸ್ಬಿಡ್ತೀನಿ.
ಆಯ್ತು ಶ್ರೀನಿವಾಸ್. ಅಲ್ಲ ನೋಡಿ, ನಿಮ್ಮ ಸೀರಿಯಸ್ನೆಸ್ ಎಲ್ಲ, ನೀವು ದೊಡ್ಡ ಸೀನಿಯರ್ ಎಂ ಎಲ್ ಎ ಆಗಿದ್ದೀರಿ, ಅವರೆಲ್ಲ ಮಾತಾಡಬೇಕು ಪ್ರತಿಯೊಂದು ಏನು ಅಂತ ಮಾತು ವ್ಯಾಲ್ಯೂ ವ್ಯಾಲ್ಯೂ ಏನೈತೆ ಅರ್ಥ ಇಲ್ವ ಅದಕ್ಕೆ?
ಹಿಂದೆ bjp ಸರ್ಕಾರ ಅಲ್ಲ ಒಂದೇ ಒಂದೇ ಪದ ಒಂದೇ ಪದ ಒಂದೇ ಪದ ಒಂದ್ ಸೆಂಟೆನ್ಸ್ ಒಂದೇ ಸೆಂಟೆನ್ಸ್ ಮುಗಿಸ್ಬಿಡ್ತೀನಿ. ಹಿಂದೆ bjp ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನಾವು ಸ್ವಿಸ್ ಬ್ಯಾಂಕ್ ಅಲ್ಲಿ ಇರ್ತಕ್ಕಂಥ ಕಳ್ಳ ಹಣವನ್ನು ತಂದು ಪ್ರತಿಯೊಬ್ಬ ಅಕೌಂಟಿಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು.
ಆಯ್ತು, ಅದನ್ನೇ ಆಗದ ಕತೆ ಈಗ ಹೇಳಿ ಏನ್ ಮಾಡ್ತೀರಿ ನೀವು ಇಲ್ಲಿ?
ಮುಗಿಸೇ ಮುಗಿಸೇ ಬಿಟ್ಟೆ ಮುಗಿಸೇ ಬಿಟ್ಟೆ. ಅದು ಒಂದು ಇನ್ಸಿಡೆಂಟ್ ನಡೆದಂತ ವಿಷಯ ಇನ್ಸಿಡೆಂಟ್. ನಮ್ಮನೆ ಎದುರುಗಡೆ State Bank of India manager ಇದ್ರು ಮನೆ ಅಧ್ಯಕ್ಷರೇ. ಅವ್ರು ಬೆಳಿಗ್ಗೆ ಅಂದ್ರೆ ರಾತ್ರಿ ಎಂಟು ಗಂಟೆ ತನಕ ಕೆಲಸ ಮಾಡ್ತಿದ್ರು. ಅಕೌಂಟ್ ಜೊತೆ ಜನ ಕ್ಯೂ ನಿಂತ್ಕೊಂಡು ಅಕೌಂಟ್ ಓಪನ್ ಮಾಡ್ತಿದ್ರು.
ಆಯ್ತು, ಅದು ಮತ್ತೆ ಕತೆ ಮತ್ತೆ ಅಲ್ವಾ ಈಗ ಸಮಸ್ಯೆ ಹೇಳಿ.
ಮುಗಿಸೇ ಬಿಟ್ಟೆ ಮುಗಿಸೇ ಬಿಟ್ಟೆ ಮುಗಿಸೇ ಬಿಟ್ಟೆ ಅದು ವರ್ಷ.
ಆವತ್ತು ಇತ್ತು ಎತ್ಕೊಂಡು
ಸ್ಟೇಟ್ ಬ್ಯಾಂಕ್ ಇಂಡಿಯಾ ಮ್ಯಾನೇಜರ್ ಎದುರು ಸಂಜೆ ತನಕ ಎಂಟು ಗಂಟೆ ತನಕ ಕೆಲಸ ಮಾಡಿದ್ರು. ಅದಾ ಕೇಂದ್ರ ಸರ್ಕಾರ ಆಡಳಿತ ಬಂದ ಮೇಲೆ ಬ್ಯಾಂಕಿಗೆ ಹೋಗ್ತಿಲ್ಲ. ಯಾಕೆ ಸ್ವಾಮಿ ಬ್ಯಾಂಕಿಗೆ ಹೋಗ್ತಿಲ್ಲ ಅಂತಂದ್ರೆ ಜನ ಎಲ್ಲ ದುಡ್ಡು ಬಂದಿದೆ ಕೊಡಿ, ದುಡ್ಡು ಬಂದಿದೆ ಕೊಡಿ ಹದಿನೈದು ಲಕ್ಷ ಅಂತ ಕೇಳಕ್ ಶುರು ಮಾಡೋದು.
ಆಯ್ತು, ಈ ಕತೆ ಮತ್ತೆ ಅಲ್ವಾ, ಯಾಕೆ ಇದೆಲ್ಲ ಏನ್ ಪ್ರಯೋಜನ ಈಗ ಶ್ರೀನಿವಾಸ್, ಬೇಲ ಸುರೇಶ್
ನಾನು. ಕೊಡೋದು ಹದಿನೈದು ಲಕ್ಷ ಅಂತ ಕೇಳ್ತಿದ್ದಾರೆ. ಇಷ್ಟು ರಾಜ ಜನರಿಗೆ ಮಂಕೂಜೆ ಅಂತ ಕೆಲಸ ಮಾಡ್ತಾರೆ ಮಾನ್ಯ ಅಧ್ಯಕ್ಷರೇ.
ಮಾತಾಡಿ.
Siddaramaiah ನವರು ಏನ್ ಗ್ಯಾರಂಟಿ ಹೇಳಿದ್ರೆ ಅವ್ರು ಅಷ್ಟನ್ನು ನಿರ್ವಹಿಸಿದ್ದಾರೆ.
ಸನ್ಮಾನ್ಯ
ಹಿಂದಿನಲ್ಲಿ ಅರವತ್ತೇಳು ಒಂಬತ್ತು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲವನ್ನೂ ಮಾಡಿದ್ದಾರೆ.
ಓಕೆ
ಮಾನ್ಯ ನುಡಿದಂತೆ ಸರ್ಕಾರ ನಮ್ಮ ಸರ್ಕಾರ, ಮಾಡಿ ಹೇಳದಂತೆ ಮಾಡ್ತಕ್ಕಂಥ ಸರ್ಕಾರ ನಮ್ಮ ರಾಜ್ಯ ಸರ್ಕಾರ ಮೇಡಮ್.
ಓಕೆ
ಇವರು ಹೇಳದೆಲ್ಲ ಅವರು ಸುಳ್ಳುಗಳನ್ನ ಹೇಳ್ಕಂತ bjp ಸರ್ಕಾರದವರು ಜನಗಳು ಮಂಕುಬಜ್ಜಿ ಎರಚಿ ಅವ್ರು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಬೇಲ ಸುರೇಶ್
ಆಡಳಿತ ಮಾಡ್ತಿದ್ದಾರೆ.
ಇಪ್ಪತ್ ಇಪ್ಪತ್ತೈದು
ಜಾತಿ ಜಾತಿಯನ್ನು ಒಡೆದು ಅವರು ಆಡಳಿತ ಮಾಡ್ತಿದ್ದಾರೆ ಮಾನ್ಯ ಅಧ್ಯಕ್ಷರೇ.
ಆಯ್ತು ಅಷ್ಟೇ, ಏನ್ ನಾಟಕ ಆಡ್ತೀನಿ, ಸುಮ್ಮನೆ ಕೂತ್ಕೊಳ್ಳೊಮ್ಮೆ.
ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಮೇಲೆ
ಅಲ್ಲಲ್ಲ, ಜಾತಿ ಜಾತಿ ಎತ್ತು ಕಟ್ಟು ಮಾಡಿ ರಾಜ ರಾಜಕಾರಣ ಮಾಡ್ತಿದ್ದಾರೆ, ದೇವರ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ ಮಾನ್ಯ ಅಧ್ಯಕ್ಷರೇ.
ಆಯ್ತು, ಹೇಳಿದ್ರಲ್ಲ ಅಷ್ಟೇ, ಆಯ್ತು ಸಾಕು. ಬೇಲ ಸುರೇಶ್ ಮಾತಾಡಿ, ಆದ್ರೆ ಬೇಗ ಮುಗಿಸಿ.
ಇದರ ಇದು ಅನ್ಯಾಯ, ಇದ್ರ ಖಂಡಿಸಿ ನಾನು ಮಾತನ್ನು
ಮತ್ತೆ
ಸನ್ಮಾನ್ಯ
ಮುಗಿಸ್ತಿದ್ದೇನೆ.
ಬಸಂತಪ್ಪ ಮತ್ತೆ
ಧನ್ಯವಾದ.
ಸಭಾಧ್ಯಕ್ಷರೇ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದ ಮೇಲೆ ಸದನದಲ್ಲೂ ಮಾತಾಡಲು ಅವಕಾಶ ನೀಡಿದ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
ಶೈಲೇಂದ್ರ ನೆಕ್ಸ್ಟ್ ಕೊಡ್ತೇನೆ. ಮತ್ತೆ ರಾಜೇಶ್ ನಾಯಕ್ ಮತ್ತೆ ನೀವು. ಅದಕ್ಕೆಲ್ಲ ಮುಗಿಸಿ ಹೋಗಿ ನಿಮ್ಗೆ ಕೊಟ್ಟೆ ಹೋಗುದು, ಈಗ ಕೊಡುವ
ಬೇಲೂರು ಎಂದ ಕೂಡಲೇ ನೆನಪಾಗುವುದು ದಕ್ಷ ಆಳ್ವಿಕೆ ನಡೆಸಿದ ಹೊಯ್ಸಳರು, ಹೊಯ್ಸಳರು ನಿರ್ಮಿಸಿದ ಶಿಲ್ಪಕಲೆಗಳು, ದೇವಾಲಯಗಳು, ಕಲೆ, ಸಾಹಿತ್ಯ, ಸಂಸ್ಕೃತಿ ಜೊತೆಗೆ ಉತ್ತಮ ಜನ ಜೀವನವನ್ನು ರೂಪಿಸಿದ ಅಂದಿನ ಹೊಯ್ಸಳ ಸಾಮ್ರಾಜ್ಯ ಇಂದು ಅನೇಕ ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಸೋಗಿರ್ತಕ್ಕಂಥದ್ದು ಅತ್ಯಂತ ಬೇಸರದ ಸಂಗತಿಯಾಗಿದೆ.
ಇನ್ನೊಂದು ಇನ್ನು ಐದು ಜನ ರಪ ರಪ ಕೊಡ್ತೇನೆ, ಮುಗಿತು. ಸುರೇಶ್ ಅವರೇ, ಸುರೇಶ್, ನಿಮ್ಮ ಬುಕ್ ನೋಡಕ್ಕೆ ಸ್ವಲ್ಪ ಉದ್ದ ಕಾಣ್ತದೆ, ಅದು ಬೇಗ ಬೇಗ ಮುಗಿಸಿ.
ಮನ್ಮಾನ್ಯ ಇಲ್ಲ ಇಲ್ಲ ಅಧ್ಯಕ್ಷರೇ, ನಿಮ್ಮ ಹತ್ತು ನಿಮಿಷದೊಳಗಡೆ ನಾವು ಮುಗಿಸ್ತೀವಿ ಖಂಡಿತ.
ಓಕೆ.
ಮಾರ್ಚ್ ಏಳರಂದು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿದ ಆಯೋಗದ ಬಗ್ಗೆ ಅಪಾರ ಭರವಸೆಯನ್ನು ಇಟ್ಟುಕೊಳ್ಳಲಾಗಿತ್ತು. ಆದರೆ ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಶಿಕ್ಷಣ ಅಂತಕ್ಕಂಥದ್ದಕ್ಕೆ ಕೆ ಪಿ ಎಸ್ ಸಿ ಶಾಲೆಗಳನ್ನ ಘೋಷಣೆ ಮಾಡಿದರೆ ಸಾಲದು, ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು, ಉತ್ತಮ ಪ್ರಜೆಗಳನ್ನಾಗಿ ಮಾಡಲಿಕ್ಕೆ ಶಿಕ್ಷಣ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು ನಾನು ಈ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಜಾವಗಲ್ಲು, ಅರೇಳಿ ಮತ್ತು ಹಗರೆ ಗ್ರಾಮಗಳಿಗೆ ಕೆ ಪಿ ಎಸ್ ಸಿ ಶಾಲೆ ಮಂಜೂರಾಗಿದೆ. ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಇಲ್ಲಿವರೆಗೂ ಆಗಿಲ್ಲ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಇವತ್ತು ಏನು ಶಿಕ್ಷಣಕ್ಕೆ ಒತ್ತನ್ನು ಕೊಡಬೇಕು ಅಂತಕ್ಕಂಥದ್ದು, ಸಮಬಾಳನ್ನು ಕೊಡಬೇಕು ಅಂತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಆದರೆ ಏನು ಇವತ್ತು ಅತಿಥಿ ಶಿಕ್ಷಕರಿಗೆ ಕೇವಲ ಎರಡು ಸಾವಿರ ರೂಪಾಯಿಯನ್ನ ಹೆಚ್ಚಿಸ್ತಕ್ಕಂಥದ್ದು, ಇದನ್ನು ಹತ್ತು ಸಾವಿರ ರೂಪಾಯಿಗಳನ್ನು ಹೆಚ್ಚಿಸಿದ್ರೆ ಉತ್ತಮವಾದ ಶಿಕ್ಷಣವನ್ನು ಈ ಸಮಾಜಕ್ಕೆ ಕೊಡಲಿಕ್ಕೆ ಸಾಕ್ಷಿಯಾಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭ ಹೇಳ್ತೀನಿ ಅಧ್ಯಕ್ಷರೇ. ಇದ್ರ ಜೊತೆಯಲ್ಲಿ ಏನು ಶಾಲೆಗೆ ಅಡುಗೆ ಮಾಡ್ತಕ್ಕಂಥವ್ರಿಗೆ ಕೇವಲ ಮೂರು ಸಾವಿರದ ಏಳ್ನೂರು ರೂಪಾಯಿ ಕೊಡ್ತಕ್ಕಂಥದ್ದು, ಒಂದು ಸಾವಿರ ರೂಪಾಯಿನ ಹೆಚ್ಚಿಸಿವಿ ಅಂತಕ್ಕಂಥದ್ದಿದೆ. ಇದು ಕನಿಷ್ಠ ಐದು ಸಾವಿರ ರೂಪಾಯಿಗಳನ್ನು ಹೆಚ್ಚಿಸಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಗಮನಕ್ಕೆ. ಇವತ್ತು ನಾವೆಲ್ಲ ಶಿಕ್ಷಣ ಮತ್ತೆ ಆರೋಗ್ಯ, ಆರೋಗ್ಯದಲ್ಲಿ ಅನೇಕ ಏರುಪೇರುಗಳನ್ನ ನಮ್ಮ ಹಿರಿಯ ಶಾಸಕರುಗಳೆಲ್ಲ ಮಾತಾಡಿದರು. ಇವತ್ತು ತಾಲೂಕಿನಲ್ಲಿ ಹೊಸದಾಗಿ ಘೋಷಣೆ ಆಗಿರ್ತಕ್ಕಂಥ ತಾಲೂಕುಗಳಲ್ಲಿ ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಜಾವಗಲ್ಲು, ಬಿಕ್ಕೋಡು ಮತ್ತು ಇದರಲ್ಲಿ ಆರೋಗ್ಯ ಮೇಲ್ದರ್ಜೆಗೆ ಬಂದಿಲ್ಲದಲ್ಲೇ ಇರ್ತಕ್ಕಂಥದ್ದು, ಇದನ್ನು ಗಮನ ಹರಿಸಬೇಕು ಅಂತಕ್ಕಂಥ ತಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ. ಬೇಲೂರು ವಿಶ್ವವಿಖ್ಯಾತ ಆಗಿರ್ತಕ್ಕಂಥದ್ದು. ಬೇಲೂರು ತಾಲೂಕಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಐವತ್ತರಿಂದ ನೂರು ಬೆಡ್ಡಿನ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸಿದ್ರು. ಆದರೆ ಇವತ್ತಿನವರೆಗೂ ಕಾರ್ಯಗತ ಆಗಿಲ್ಲ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಮಹಿಳೆ ಮತ್ತು ಮಕ್ಕಳ ಈ ಇಲಾಖೆ ಇವತ್ತು ಮಹಿಳೆ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ಅಂಗನವಾಡಿಗಳು ಇಡೀ ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮಲೆನಾಡು, ಅರೆಮಲೆನಾಡು, ಬಯಲುಸೀಮೆಯನ್ನು ಹೊಂದಿರತಕ್ಕಂಥದ್ದು ಸಂಪೂರ್ಣವಾಗಿ ನೂರಾರು ಕಟ್ಟಡಗಳು ದುಸ್ಥಿತಿನಲ್ಲಿರ್ತಕ್ಕಂಥ ಅಂಗನವಾಡಿ ಕಟ್ಟಡಗಳಿದೆ. ಇದಕ್ಕೆ ಸರ್ಕಾರಕ್ಕೆ ಗಮನವನ್ನು ಸೆಳೆದು ಅಂಗನವಾಡಿ ಕಟ್ಟಡಗಳನ್ನು ಸುಸ್ಥಿತಿಗೆ ತರ್ತಕ್ಕಂಥ ಕೆಲಸವನ್ನು ತಾವು ಮಾಡಿಸ್ಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಅಂಗನವಾಡಿ ಕಾರ್ಯಕರ್ತರಿಗೆ ಕೇವಲ ಒಂದು ಸಾವಿರ ರೂಪಾಯಿಯನ್ನ ತಾವು ಹೆಚ್ಚಿಸ್ತಕ್ಕಂಥದ್ದು. ಯಾಕೆಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರು ಕೆಲಸ ಮಾಡ್ತಾರೆ ಹೆಣ್ಮಕ್ಳುಗಳು, ಅವ್ರಿಗೆ ಕನಿಷ್ಠ ಐದು ಸಾವಿರ ಇದು ಒಂದು ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದು. ಸಹಾಯಕರುಗಳಿಗೆ ಏಳ್ನೂರ ಐವತ್ತು ರೂಪಾಯಿನ ಹೆಚ್ಚಿದ್ರ ಅವ್ರಿಗೆ ಮೂರು ಸಾವಿರ ರೂಪಾಯಿನ ಮಾಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ನಮ್ಮಲ್ಲಿ ಇವತ್ತು ಯಗಚಿ ನದಿ, ಬೇಲೂರು ಹಾಸನ ಜಿಲ್ಲೆ ಹೇಮಾವತಿ ಮತ್ತು ಯಗಚಿ ಅಂತಕ್ಕಂಥದ್ದನ್ನ ನದಿ ಇದೆ. ಆದರೆ ಕಳೆದ ಎರಡು ವರ್ಷದಿಂದ ಯಗಚಿ ನದಿಗೆ ಒಂದೇ ಒಂದು ರೂಪಾಯಿ ಅನುದಾನವನ್ನು ಕೊಟ್ಟಿಲ್ಲ. ಇವತ್ತು ರಾಜ್ಯಕ್ಕೆ ಬೃಹತ್ತಾದಂಥ ಎತ್ತಿನೊಳೆ ಯೋಜನೆ ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಸುಮಾರು ಅರುವತ್ತು ಕಿಲೋಮೀಟರ್ ಬರುತ್ತೆ, ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ. ರಸ್ತೆಗಳು ತುಂಬಾ ದುಸ್ಥಿತಿನಲ್ಲಿರ್ತಕ್ಕಂಥ ಇದಾಗಿದೆ. ಅದರಿಂದ ಜನಸಾಮಾನ್ಯರ ಆರೋಗ್ಯ, ವಿದ್ಯಾರ್ಥಿಗಳ ಆರೋಗ್ಯ ಹದಗೆಡ್ತಾ ಇದೆ ಅಧ್ಯಕ್ಷರೇ. ಅದಕ್ಕೆ ತಾವು ಸರ್ಕಾರದ ಗಮನಕ್ಕೆ ತಂದು ಇದನ್ನು ಸರಿಪಡಿಸಬೇಕು ಅಂತಕ್ಕಂಥ, ಆಮೇಲೆ ಅದ್ರ ಜೊತೆನಲ್ಲಿ ಯಗಚಿ ಅಂತಕ್ಕಂಥ ಅಲ್ಲಿ ನೂರಾರು ಎಕರೆ ಜಾಗ ಇದೆ, ಉತ್ತಮವಾದಂಥ ಉದ್ಯಾನವನ್ನು ಮಾಡಿ ಟೂರಿಸಂ ಪ್ಲೇಸ್ನ ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ. ಅದಕ್ಕೆ ಸರ್ಕಾರ ಗಮನ ಸೆಳಿಬೇಕು ಅಂತಕ್ಕಂಥ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಇವತ್ತು ವಿದ್ಯುತ್ ಇಲಾಖೆ, ಇವತ್ತು ಮಲೆನಾಡು, ಅರೆಮಲೆನಾಡು ಆನೆಗಳ ಕಾಟ ಜಾಸ್ತಿ ಇರೋದ್ರಿಂದ ನಮಗೆ ಇವತ್ತು ಕರೆಂಟಿನ ಅವಶ್ಯಕತೆ ಇದಿದೆ. ಕೇವಲ ಏಳು ಗಂಟೆಗಳ ಕರೆಂಟ್ ಕೊಟ್ಟರೆ ಆಗಲ್ಲ. ಆದರೆ ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿಯನ್ನ ಮಾಡ್ತಕ್ಕಂಥದ್ದು, ನಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ನಾಲ್ಕು ಸಬ್ ಸ್ಟೇಷನ್ಗಳು ಆಗಬೇಕಾಗಿತ್ತು. ಇಲ್ಲಿವರೆಗೂ ಸರ್ಕಾರ ಅದ್ರ ಬಗ್ಗೆ ಯಾವುದೇ ತರದ ಧ್ವನಿಯನ್ನ ಎತ್ತಿಲ್ಲ, ಅದಕ್ಕೆ ಸಕಾರಾತ್ಮಕವಾದ ಉತ್ತರವನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೀನಿ ಅಧ್ಯಕ್ಷರೇ. ನಾಲ್ಕು ಸಬ್ ಸ್ಟೇಷನ್ ಅಲ್ಲಿ ಒಂದು ಬಿಕ್ಕೋಡು, ಇದು ಆನೆಗಳಿರ್ತಕ್ಕಂಥ ಕಾಟ, ಒಂದು ಹನಿಕೆ, ಅಡಗೂರು ಮತ್ತೆ ಕೋಳಗುಂದ, ಈ ಒಂದೊಂದು ಸಬ್ ಸ್ಟೇಷನ್ಗಳಾದ್ರೆ ಜನಸಾಮಾನ್ಯರು ಏನು ರೈತಾಪಿ ವರ್ಗದವರಿಗೆ ಇವತ್ತು ಬೆಳೆಯನ್ನ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥವ್ರಿಗೆ, ನೀರನ್ನು ನಂಬ್ಕೊಂಡವ್ರಿಗೆ ಜೀವನ ಹಸನ ಆಗುತ್ತೆ ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ. ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಅತಿ ಹೆಚ್ಚು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರನ್ನು ಹೊಂದಿರತಕ್ಕಂಥ ಯಾವ್ದಾದ್ರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಇದಿದೆ ಅಂದ್ರೆ ಅದು ಬೇಲೂರು ವಿಧಾನಸಭಾ ಕ್ಷೇತ್ರ. ಅದಕ್ಕೆ ಹೆಚ್ಚಿನ ಅನುದಾನವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಸನ್ಮಾನ್ಯ ಸಮಾ ಸಮಾಜ ಕಲ್ಯಾಣ ಸಚಿವರನ್ನ ನಾನು ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ನಾಗರಿಕ ಸರಬರಾಜು ಎರಡು ವರ್ಷಗಳಿಂದ ಸರ್ಕಾರ ಬಂದ ನಂತರ ಸಾರ್ವಜನಿಕರಿಗೆ ಪಂಡಿತರ ಚೀಟಿಯನ್ನು ಬಿಡುಗಡೆ ಮಾಡಿಲ್ಲ ಅಧ್ಯಕ್ಷರೇ. ಬಡ ಕುಟುಂಬದವರಿಗೆ ಅದನ್ನು ಗುರುತಿಸಿ ಕೊಡಬೇಕು ಅಂತಕ್ಕಂಥದ್ದನ್ನ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀನಿ ಅಧ್ಯಕ್ಷರೇ.
ಟ್ವೆಂಟಿ ಟೂ ಆಯಿತು, ಟ್ವೆಂಟಿ ಟೂ ಆಯಿತು, ಟ್ವೆಂಟಿ ಫೈವ್ಗೆ ಸ್ಟಾಪ್ ಮಾಡ್ತೀವಿ. ಮತ್ತೆ ನೆಕ್ಸ್ಟ್ ಬಸಂತಪ್ಪ ಆಯ್ತಾ?
ಅಧ್ಯಕ್ಷರೇ, ಇವತ್ತು ಅತಿ ಮುಖ್ಯವಾಗಿರ್ತಕ್ಕಂಥ ಇಲಾಖೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆ ಅಂತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತರ್ತೀನಿ ಅಧ್ಯಕ್ಷರೇ.
ಹಾಂ, ಮತ್ತೆ ಶೈಲೇಂದ್ರ ಬೆಲ್ದಾಳ, ಅದು ಸುರೇಶ್ ಬೇಲೂರು.
ಇವತ್ತು ಅನೇಕ ಸಮಸ್ಯೆಗಳು ತುಂಬಿ ತುಳುಕ್ತಕ್ಕಂಥ ಇಲಾಖೆ ಯಾವುದು ಅಂದ್ರೆ ಅದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆ ಅಂತಕ್ಕಂಥದ್ದನ್ನ ಇದು ಮಾಡ್ತೀನಿ. ಕಳೆದ ಎರಡು ವರ್ಷದಿಂದ ಈ ಒಂದು ರೂಪಾಯಿನೂ ಅನುದಾನ ಇಲ್ದಲೇ ಇರ್ತಕ್ಕಂಥ ಕ್ಷೇತ್ರ ಇದು, ಅತಿ ಹೆಚ್ಚು ಹಿಂದುಳಿದಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರ. ಸನ್ಮಾನ್ಯ ಸಭಾಧ್ಯಕ್ಷರೇ, ಬೇಲೂರು ಮಲೆನಾಡು ಭಾಗವಾಗಿದ್ದು ಅತಿ ಹೆಚ್ಚು ಮಳೆ ಆಗ್ತಕ್ಕಂಥ ಒಂದು ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷರೇ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಪ್ರಗತಿಪರ ರಸ್ತೆ ಪ್ರಗತಿಪಥ ರಸ್ತೆ ಅಭಿವೃದ್ಧಿ ಯೋಜನೆಗೆ ಅತಿ ಹೆಚ್ಚು ಅನುದಾನವನ್ನು ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನ ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತೀನಿ ಅಧ್ಯಕ್ಷರೇ. ಅದ್ರ ಜೊತೆಯಲ್ಲಿ ಇವತ್ತು ಅನೇಕ ತಾರತಮ್ಯಗಳಿದೆ. ಇವತ್ತು ಜಿಲ್ಲಾ ಪಂಚಾಯತ್ ಲಿಂಕ್ ಡಾಕ್ಯುಮೆಂಟ್ಸ್ ಅಲ್ಲಿ ತಾರತಮ್ಯ ಆಗಿರ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ತಾರತಮ್ಯ ಆಗಿರ್ತಕ್ಕಂಥದ್ದು, ಇಡೀ ಜಿಲ್ಲೆಗೆ ಮತ್ತೆ ನಮ್ಮ ಕ್ಷೇತ್ರಕ್ಕೆ ತಾಲೂಕ್ ಪಂಚಾಯತಿ ಅನುದಾನದಲ್ಲಿ ತಾರತಮ್ಯ ಆಗಿರ್ತಕ್ಕಂಥದ್ದು, ಇವತ್ತು ಜೆ ಜೆ ಎಂ ಅಂತಕ್ಕಂಥದ್ದು ಕಳಪೆಯಲ್ಲಿ ಕೂಡಿರ್ತಕ್ಕಂಥದ್ದು. ಬೇಲೂರು ವಿಧಾನಸಭಾ ಕ್ಷೇತ್ರ ಅರಸೀಕೆರೆ ತಾಲೂಕು ಜಾವಗಲ್ ಹೋಬಳಿನಲ್ಲಿ ಸದನದಲ್ಲಿ ಮೊನ್ನೆ ಬೆಳಗಾಂ ಸದನದಲ್ಲಿ ಮಾನ್ಯ ಸಚಿವರು ಮಾತನ್ನ ಕೊಟ್ಟಿದ್ರು. ಇದನ್ನ ಖಂಡಿತವಾಗ್ಲೂ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿಸಿ ಇದಕ್ಕೆ ಸಮಗ್ರವಾಗಿ ಏನೇನು ನ್ಯೂನ್ಯತೆಗಳಿದೆ ಅನ್ನೋ ಸರಿಪಡಿಸ್ತೀನಿ ಅಂತಕ್ಕಂಥದ್ದು ಇವತ್ತಿನವರೆಗೂ ಯಾವುದೇ ತರದ ಇದನ್ನ ತಗೊಂಡಿಲ್ಲ ಅಧ್ಯಕ್ಷರೇ. ಆದ್ರೆ ಸದನದಲ್ಲಿ ನಾವು ಪ್ರಶ್ನೆಯನ್ನ ಹಾಕಿದ್ರೆ ಅಧಿಕಾರಿಗಳು ಉತ್ತರ ಕೊಡ್ತಾರೆ, ಇದನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಿದೀನಿ ಅಂತಕ್ಕಂಥದ್ದನ್ನ ಕೊಡ್ತಾರೆ. ನಿಜವಾಗ್ಲೂ ಸಹ ಸದನಕ್ಕೆ ಗೌರವ ಬರಬೇಕು ಅಂದ್ರೆ ಅಧಿಕಾರಿಗಳು ಕೊಡ್ತಕ್ಕಂಥ ಉತ್ತರವನ್ನ ಮಾನ್ಯ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಅದು ಪರಿಶೀಲಿಸಿ ಅವ್ರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಬಜೆಟ್ ಅನ್ನ ಮಂಡನೆ ಮಾಡ್ ಅಧ್ಯಕ್ಷರೇ ಅಧ್ಯಕ್ಷರೇ ದಯವಿಟ್ಟು ನಾನು ಸ್ಟಾರ್ಟ್ ಮಾಡಿ ಎರಡು ನಿಮಿಷ ಆಗಿದೆ ಅಧ್ಯಕ್ಷರೇ, ದಯವಿಟ್ಟು.
ಎರಡು ನಿಮಿಷ ಎರಡು ನಿಮಿಷನಲ್ಲಿ ಎರಡು ನಿಮಿಷನಲ್ಲಿ ಮುಕ್ತಾಯ ಮಾಡ್ರಿ. ಎರಡು ನಿಮಿಷ. ಇಲ್ಲ ಇಲ್ಲ, ಎರಡು ನಿಮಿಷ.
ಇವತ್ತು ಸನ್ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವರು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯಪಾಲರ ಭಾಷಣದ ಮೇಲೆ ಮಾತಾಡಬೇಕಾದಾಗ ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇದರಲ್ಲಿ ಸನ್ಮಾನ್ಯ ನಮ್ಮ ಸರ್ಕಾರ bjp ಸರ್ಕಾರ ಮತ್ತೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಕೊಟ್ಟಂತ ಬಡುವ ಬಳುವಳಿ ಅದರಿಂದ ಅನುದಾನವನ್ನು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನ, ಅವ್ರು ಕೊಟ್ಟಿರ್ತಕ್ಕಂಥ ಬಳುವಳಿ ಅಂತಕ್ಕಂಥದ್ದನ್ನ ಏನ್ ಹೇಳಿದ್ರು, ಇದು ಸುಮಾರು ಒಂದು ಕೋಟಿ ನಲವತ್ತೆಂಟು ಲಕ್ಷ ರೂಪಾಯಿ ಅನುದಾನದ್ದು. ಇವತ್ತು ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಪರಿಶಿಷ್ಟ ಜಾತಿಯ ಕಾಲೋನಿಗಳಲ್ಲಿ ಕೆಲಸವನ್ನ ಮಾಡಿದ್ದಾರೆ, ಇದನ್ನ ಒಂದು ವರದಿಯನ್ನು ಸಹ ತಾಣಿದ್ದಾರೆ, ಅರ್ಧಂಬರ್ಧ ಕೆಲಸ ಆಗಿರ್ತಕ್ಕಂಥದ್ದು. ಇದನ್ನ ಪ್ರಾರಂಭಕ್ಕೆ ಹತ್ತು ಹಲವಾರು ಬಾರಿ ಮಾನ್ಯ ಸಚಿವರನ್ನ ಭೇಟಿ ಮಾಡಿದ್ದೀನಿ, ಆದರೆ ಇವತ್ತಿನವರೆಗೂ ಯಾವುದೇ ತರದ ಕಾಯಕಲ್ಪ ಆಗಿಲ್ಲ. ಇದಕ್ಕೆ ದಯವಿಟ್ಟು ತಮ್ಮ ಮೂಲಕ ನಾನು ಮನವಿಯನ್ನ ಮಾಡ್ತೀನಿ. ವರದಿಯನ್ನ ತರಿಸ್ಕೊಂಡಿದ್ದೀರಾ, ಟೆಂಡರ್ ಆಗಿದೆ, ಇದಕ್ಕೆ ಯಾಕೆ ಇದು ಬಳಿವಳಿ ಯಾರ್ದು? ಗ್ರಾಮೀಣಾಭಿವೃದ್ಧಿ ಸಚಿವರದ? ದಯವಿಟ್ಟು ಇದನ್ನ ತಿಳಿಸ್ಬೇಕು ಅಂತಕ್ಕಂಥದ್ದು ನಾನು ಮನವಿಯನ್ನ ಮಾಡ್ತೀನಿ. ಇದಕ್ಕೆ ಅನುಮೋದನೆಯನ್ನ ಕೊಡಬೇಕು, ಅರ್ಧಂಬರ್ಧ ಆಗಿರ್ತಕ್ಕಂಥ ಕಾಮಗಾರಿಗಳನ್ನ ಪ್ರಾರಂಭಿಸಲಿಕ್ಕೆ ಅವಕಾಶವನ್ನ ಮಾಡಬೇಕು ಅಂತಕ್ಕಂಥದ್ದು ತಮ್ಮ ಮೂಲಕ ಮನವಿಯನ್ನ ಮಾಡ್ತೀನಿ ಅಧ್ಯಕ್ಷರೇ. ಅದರ ಜೊತೆಯಲ್ಲಿ ಇವತ್ತು ಏನು ಸದರಿ ಅನುದಾನದಲ್ಲಿ ಇರ್ತಕ್ಕಂಥ ಹಾಸನ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನ ಕೈಗೊಳ್ತೀನಿ ಅಂತಕ್ಕಂಥದ್ದನ್ನ ಸದನದಲ್ಲಿ ಹೇಳಿದ್ರು. ಆದರೆ ಸದನದಲ್ಲಿ ಹೇಳಿದ ಮಾತನ್ನ ಯಾವುದೂ ಸಹ ಇದಾಗಿಲ್ಲ. ನಾನು ತಮ್ಮ ಮೂಲಕ ಮನವಿಯನ್ನ ಮಾಡ್ತಕ್ಕಂಥದ್ದು, ಯಾರು ಭ್ರಷ್ಟ ಅಧಿಕಾರಿಗಳಿದ್ದಾರೆ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಅನುದಾನದಲ್ಲಿ ತಾರತಮ್ಯ ಮಾಡಿರ್ತಕ್ಕಂಥವ್ರನ್ನ.